5.1 kilos in 30 days. April 1 Suma ಅವರು 88.9 kilos ಇದ್ದರು. 30 ಡೇಸ್ ಪ್ರೋಗ್ರಾಮಲ್ಲಿ ಸ್ಟೆಡಿ ಡಿಕ್ರೀಸ್ 86.6, 83.8ಗೆ ಬಂದು ನಿಂತಿದ್ದಾರೆ. 5.1 kilos in 30 days. ನಮ್ಮೆಲ್ಲರಿಗೂ ಬೇಕಾಗಿರೋದು ಇದೆ ಅಲ್ವಾ? ಇಷ್ಟವಾದ ಊಟ ಮಾಡ್ತಾ ಜೊತೆಗೆ ಹೆಲ್ತಿ ಹೇರ್, ಸ್ಕಿನ್ ಆ್ಯಂಡ್ ನಮ್ಮ ಅಡಿಗೆ ಮನೆಯಿಂದ ಇಂಥ ಅದ್ಭುತವಾದ ರಿಸಲ್ಟ್ಸ್ ನಿಮಗೂ ಬೇಕಾ? ಅಲ್ಲಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಾವೇ ಕನೆಕ್ಟ್ ಆಗ್ತೀವಿ. ಈ ಪ್ರೋಗ್ರಾಮ್ ವಿಶೇಷತೆ ಅಂತ ಕೇಳಿದಾಗ ನಿಮ್ಮ ಮನೆ ಊಟದಿಂದನೇ ಸಂಪೂರ್ಣ ಬದಲಾವಣೆ, ಜೊತೆಗೆ ಮನೆಯಲ್ಲಿ ಸಣ್ಣವರಿಂದ ಹಿಡಿದು ದೊಡ್ಡೋರ್ವರೆಗೂ ನಾವೇನು ಪಾಯಿಂಟರ್ಸ್ ಹೇಳ್ಕೊಡ್ತೀವೋ ಅಷ್ಟನ್ನು ಅಳವಡಿಸ್ಕೊಂಡು ಸಂತೋಷವಾಗಿ ಸುಖವಾಗಿ ನಮ್ಮಲ್ಲೇನಿದೆಯೋ ಅದರಲ್ಲಿ ನಾವು ಹ್ಯಾಪಿನೆಸ್ ಕಾಣಬೋದು. ಮತ್ತು ವೆರಿ ಸಿಂಪಲ್ ರೆಸಿಪೀಸ್ ನಿಮ್ಮ ಮನೆಯಿಂದ ಪ್ರತಿ ದಿವಸ ಹೆಲ್ತಿಯಾಗಿ ಇಡೀ ಫ್ಯಾಮಿಲಿಗೆ ಏನು ಮಾಡೋದಂತ ಗೈಡ್ ಮಾಡ್ತೀವಿ, ಫಿಸಿಕಲ್ ಆ್ಯಕ್ಟಿವಿಟಿಯಲ್ಲಿ ಗೈಡ್ ಮಾಡ್ತೀವಿ. ಇದಕ್ಕಿಂತ ಇನ್ನೇನು ಬೇಕಲ್ವಾ? ಜಾಯ್ನ್ ಆಗಿ ನಮ್ಮ 30 ಡೇ ಪ್ರೋಗ್ರಾಮ್.